ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀಯುತ ಅಜಯ್ ಸುಗಂಧಕರ್ ಅವರ ನೇತೃತ್ವದಲ್ಲಿ ಚಳುವಳಿ ಚಿಂತನೆ ಸುಗಂಧ ಟಿವಿಯ ಸಾರಥ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀಯುತ ಅಜಯರವರು ಬಹಳ ಕ್ರಿಯಾಶೀಲ ಮತ್ತು ಸಾಹಿತ್ಯದ ಒಡನಾಟವನ್ನು ಹೊಂದಿರತಕ್ಕಂತಹ ಅತ್ಯಂತ ಏನು ನಾವು ನಮ್ಮ ಕನ್ನಡ ಮಾಸಪತ್ರಿಕೆ ವಿಶೇಷವಾಗಿ ಚಳವಳಿ ಚಿಂತನೆ ಅಂಥೇಳಿ ಬಹಳ ಅಚ್ಚುಕಟ್ಟಾಗಿ ಹೊರತರಲಿದ್ದಾರೆ. ಅವರಿಗೆ ನಾಡಿನ ಸಮಸ್ತ ಕನ್ನಡಿಗರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮೂಲಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ. ಇವತ್ತು ಸುಗಂಧ ಟಿವಿಯಲ್ಲಿ ಬಿತ್ತರವಾಗ್ತಕ್ಕಂತಹ ಏನು ಆನ್ಲೈನ್ ಟಿವಿ ಚಾನಲ್ ಇದೆ, ಅಲ್ಲಿ ಬರ್ತಕ್ಕಂತಹ ಎಲ್ಲ ಸನ್ನಿವೇಶಗಳನ್ನು, ಆ ಸನ್ನಿವೇಶಗಳನ್ನು ಏನು ನಮ್ಮ ಚಳವಳಿ ಚಿಂತನೆಯಲ್ಲಿ ಬಿತ್ತರವಾಗುವ ಮೂಲಕ ಅದರಲ್ಲೂ ಸಾಮಾಜಿಕ ಚಿಂತನೆಯನ್ನು ಮೂಡಿಸ್ತಕ್ಕಂಥ, ಸಾಮಾಜಿಕ ಚಳುವಳಿಯನ್ನು ಮೂಡಿಸ್ತಕ್ಕಂತಹ ನಿಜಕ್ಕೂ ಪುಸ್ತಕ ಸಂಸ್ಕೃತಿ ಮತ್ತು ಯಾವುದೇ ಆರ್ಟಿಕಲ್ಸ್ಗಳನ್ನಾಗಿರ್ಬೋದು ವೈವಿಧ್ಯಮಯವಾಗಿರ್ತಕ್ಕಂತಹ ಈ ಚಳವಳಿ ಚಿಂತನೆ ಸುಗಂಧ ಟಿವಿಯ ಬಳುವಳಿ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಲ್ಲಿ ಬರ್ತಕ್ಕಂತಹ ಎಲ್ಲ ಆನ್ಲೈನ್ ಚಾನೆಲ್ನ ವಿಷಯಾಧಾರಿತ ವಿಷಯ ವಸ್ತುಗಳನ್ನು ಈ ಚಳವಳಿ ಚಿಂತನೆಯಲ್ಲಿ ಚಿಂತನೆಯನ್ನು ರೂಪಿಸುವ ಯಂತ್ರವಾಗಿ ಇವತ್ತು ತಮ್ಮದೇ ಆದಂತಹ ಸಾರಥ್ಯದಲ್ಲಿ ಅವರ ಒಂದು ಸಂಪಾದಕತ್ವದಲ್ಲಿ ಹೊರಬರ್ತಾ ಇದೆ. ನಿಜಕ್ಕೂ ಸಾಮಾಜಿಕ ಕ್ರಾಂತಿಯನ್ನು ಬಿಂಬಿಸ್ತಕ್ಕಂತಹ ಚಳವಳಿಯ ಚಿಂತನೆ ನಿಜಕ್ಕೂ ಎಲ್ಲರಲ್ಲೂ ಚಿಂತನೆ ಮೂಡಿಸುವಂತಾಗಲಿ ಅಂಥೇಳಿ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮೂಲಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.